ಮೋದಿಯವರು 10,000 ರೂಪಾಯಿ ಕೊಡ್ತಾ ಇದ್ದಾರೆ ಈಗ ಅಲ್ವಾ? ಏನಕ್ಕೆ ಕೊಡ್ತಾ ಇದ್ದಾರೆ 10,000 ರೂಪಾಯಿ? 10,000 ರೂಪಾಯಿ ಎಲ್ಲ ಹೆಣ್ಮಕ್ಳು ಕೊಡ್ತಾರೆ. ಏನಕ್ಕೆ ಕೊಡ್ತಾ ಇದ್ದಾರೆ? 11 ವರ್ಷ ಆಡಳಿತ ಇವರೇ ಮಾಡಿದ್ದಾರೆ. 25ರಿಂದ 30 ವರ್ಷ BJP ಅಲ್ಲೇ ಇದೆ. ಎಲ್ಲಿ? ಬಿಹಾರ್ನಲ್ಲಿದೆ, ಕರೆಕ್ಟಾ? 25-30 ವರ್ಷ BJP ಇದ್ದು, ಕೇಂದ್ರದಲ್ಲಿ 11 ವರ್ಷ ಮತ್ತೆ BJP ಇದ್ದು, ಇವತ್ತು ಇಡೀ ರಾಷ್ಟ್ರದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ, ವರ್ಷಕ್ಕೆ ಒಬ್ಬ ಮನುಷ್ಯನ ಆದಾಯ 60,000 ರೂಪಾಯಿ ಇದೆ. ಅಂದರೆ ಏನು ಅರ್ಥ ಇದು? BJP ಏನು ಕೆಲಸ ಮಾಡಿರ್ಬೋದು? ಒಬ್ಬ ಮನುಷ್ಯನ ವಾರ್ಷಿಕ ಆದಾಯ 60,000 ರೂಪಾಯಿ ಕೂಡ ಇಲ್ಲ ಬಿಹಾರ್ನಲ್ಲಿ. 11 ವರ್ಷ ಕೇಂದ್ರದಲ್ಲಿ ಮೋದಿ ಸಾಹೇಬರು, 30 ವರ್ಷ ಹೆಚ್ಚು ಕಮ್ಮಿ 25-30 ವರ್ಷ ಅಲ್ಲಿ ಅವರೇ ಇದ್ದಾರೆ. ಯಾರು? ನಿತಿನ್, ಯಾರು ನಮ್ಮ ನಿತೀಶ್ ಕುಮಾರ್ ಸಾಹೇಬರು ಪ್ಲಸ್ BJP ಎರಡು ಮಿಕ್ಸ್ ಆಗಿದೆ. ಅದ್ರ ಜೊತೆಗೆ ಅವಾಗೆ ಒಂದು ನೇಲಾಮ್ ಮಾಡಿದರು, ಆಕ್ಷನಕ್ಕೆ ಹೋಗಿದ್ರು. ಯಾರು? ಮೋದಿ ಸಾಹೇಬರು. 50,000 ಕರೋರ್, 70,000 ಕರೋರ್, 80,000 ಕರೋರ್, 1 ಲಾಖ ಕರೋರ್ ಅಂತ ಕೂಗಿದ್ರು. ಅದ್ರ ಜೊತೆಗೆ 1.5 ಲಕ್ಷ ಕೋಟಿ ಹರಾಜು ಹಾಕಿದ್ರು ಅವಾಗೆ.
100 125.
ಹಾಂ, 1.25 ಲಾಖ ಕರೋರ್, 1.25 ಲಾಖ ಕರೋರ್, 1.5 ಲಾಖ ಕರೋರ್ ಅಂತ ಕೂಗಿದ್ರು. ಅಷ್ಟೆಲ್ಲ ಖರ್ಚು ಮಾಡಿ ಮತ್ತಿವತ್ತು 10,000 ರೂಪಾಯಿ ಒಂದು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ ಓಟಿಗೆ ಅಂತಂದರೆ ಇದಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನೇನು ಇದೆಯಾ? ಮತ್ತು ನೀವು ಯಾಕೆ ಓಟ್ ಕೇಳ್ಬೇಕು? ಮನೆ ಕೂತ್ಕೊಂಡು ಓಟ್, ವಿಶ್ವಗುರು ಅಲ್ಲ ನೀವು. ಫೋನ್ ಮಾಡಿಬಿಟ್ರೆ ಆಯ್ತು ಎಲ್ಲರಿಗೆ, ಮೇರೆ ಪ್ಯಾರೆ ದೇಶವಾಸಿಯೋ, ಮೈ ವಿಶ್ವಗುರು ಬನ್ ಚುಕಾ ಹೂಂ, ದೇಶ ಇತನಾ ಆಗೆ ಬಡ್ ಚುಕಾ ಹೈ, ಮುಜೆ ಕೋಯಿ ಜರೂರತ್ नहीं ಆಕೆ ವೋಟ್ ಪೂಛನೆ ಕಿ, ಆಪ್ ವೋಟ್ they ದೋ ಮುಜೆ ಅಂದ್ಬಿಟ್ರೆ ಮುಗೀತಲ್ಲ. 50 ಸಲಿ, 60 ಸಲಿ, 70 ಸಲಿ ಒಂದೊಂದು ರಾಜ್ಯಕ್ಕೆ ಒಬ್ಬ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ಬೇರೆ ಯಾರು ಪ್ರಚಾರ ಮಾಡಂಗಿಲ್ಲ, ಇವರೊಬ್ಬರೇ ಹೋಗ್ಬೇಕು. ಇವ್ರದೇ ಒಂದು ಫೋಟೋ, ಯಾವ ಮುಖ್ಯಮಂತ್ರಿ ಇಲ್ಲ, ಯಾವ BJPನಾಗ ಯಾರೊಬ್ಬ ಪ್ರಚಾರಕರೇ ಇಲ್ಲ. ಮತ್ತು ಈ ದೊಡ್ಡ ಪಾರ್ಟಿ, ಇಡೀ ಭಾರತ ದೇಶದ ದೊಡ್ಡ ಪಾರ್ಟಿ, 20 ರಾಜ್ಯಗಳಲ್ಲಿ ಅವರೇ ರೂಲಿಂಗ್ನಲ್ಲಿದ್ದಾರೆ. ಒಬ್ಬರೇ ಒಬ್ಬರು ಇಡೀ ದೇಶದಲ್ಲಿ ಯಾವುದೇ ಪ್ರಚಾರ ಬಂತಂದರೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅಸೆಂಬ್ಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಒಬ್ಬರೇ ಒಬ್ಬರು ಪ್ರಚಾರ ಮಾಡೋರು ಯಾರು? ಮೋದಿ ಸಾಹೇಬರು. ಯಾವ Amit Shah once in a while ರೀ, Amit Shah once in a while ಬರ್ತಾರೆ. ಮೆಜಾರಿಟಿ ಹೋಗಿ ಪಾಪ ಭಾಷಣ ಮಾಡೋರು ಯಾರು? ಪೊಲಿಟಿಕಲ್ ಭಾಷಣ ಮಾಡೋರು ಯಾರು? ಮೋದಿಯವರು 10,000 ರೂಪಾಯಿ ಕೊಡ್ತಾ ಇದ್ದಾರೆ ಈಗ ಅಲ್ವಾ? ಏನಕ್ಕೆ ಕೊಡ್ತಾ ಇದ್ದಾರೆ 10,000 ರೂಪಾಯಿ? 10,000 ರೂಪಾಯಿ ಎಲ್ಲ ಹೆಣ್ಮಕ್ಳು ಕೊಡ್ತಾರೆ. ಏನಕ್ಕೆ ಕೊಡ್ತಾ ಇದ್ದಾರೆ? 11 ವರ್ಷ ಆಡಳಿತ ಇವರೇ ಮಾಡಿದ್ದಾರೆ. 25ರಿಂದ 30 ವರ್ಷ BJP ಅಲ್ಲೇ ಇದೆ. ಎಲ್ಲಿ? ಬಿಹಾರ್ನಲ್ಲಿದೆ, ಕರೆಕ್ಟಾ? 25-30 ವರ್ಷ BJP ಇದ್ದು, ಕೇಂದ್ರದಲ್ಲಿ 11 ವರ್ಷ ಮತ್ತೆ BJP ಇದ್ದು, ಇವತ್ತು ಇಡೀ ರಾಷ್ಟ್ರದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ, ವರ್ಷಕ್ಕೆ ಒಬ್ಬ ಮನುಷ್ಯನ ಆದಾಯ 60,000 ರೂಪಾಯಿ ಇದೆ. ಅಂದರೆ ಏನು ಅರ್ಥ ಇದು? BJP ಏನು ಕೆಲಸ ಮಾಡಿರ್ಬೋದು? ಒಬ್ಬ ಮನುಷ್ಯನ ವಾರ್ಷಿಕ ಆದಾಯ 60,000 ರೂಪಾಯಿ ಕೂಡ ಇಲ್ಲ ಬಿಹಾರ್ನಲ್ಲಿ. 11 ವರ್ಷ ಕೇಂದ್ರದಲ್ಲಿ ಮೋದಿ ಸಾಹೇಬರು, 30 ವರ್ಷ ಹೆಚ್ಚು ಕಮ್ಮಿ 25-30 ವರ್ಷ ಅಲ್ಲಿ ಅವರೇ ಇದ್ದಾರೆ. ಯಾರು?
ನಿತಿನ್ ಯಾರು ನಮ್ಮ ನಿತೀಶ್ ಕುಮಾರ್ ಸಾಹೇಬರು ಪ್ಲಸ್ BJP ಎರಡು ಮಿಕ್ಸ್ ಆಗಿದೆ. ಅದ್ರ ಜೊತೆಗೆ ಅವಾಗೆ ಒಂದು ನೇಲಾಮ್ ಮಾಡಿದರು, ಆಕ್ಷನಕ್ಕೆ ಹೋಗಿದ್ರು ಯಾರು ಮೋದಿ ಸಾಹೇಬರು. 50,000 ಕರೋರ್, 70,000 ಕರೋರ್, 80,000 ಕರೋರ್, 1 ಲಾಖ್ ಕರೋರ್ ಅಂತ ಕೂಗಿದ್ರು. ಅದ್ರ ಜೊತೆಗೆ 1.5 ಲಕ್ಷ ಕೋಟಿ ಹರಾಜು ಹಾಕಿದ್ರು ಅವಾಗೆ. ಹಾಂ ಹಾಂ 1.25 ಲಾಖ್ ಕರೋರ್, 1.25 ಲಾಖ್ ಕರೋರ್, 1.5 ಲಾಖ್ ಕರೋರ್ ಅಂತ ಕೂಗಿದ್ರು. ಅಷ್ಟೆಲ್ಲ ಖರ್ಚು ಮಾಡಿ ಮತ್ತಿವತ್ತು 10,000 ರೂಪಾಯಿ ಒಂದು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ ಓಟಿಗೆ ಅಂತಂದರೆ ಇದಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನೇನು ಇದೆಯಾ? ಮತ್ತು ನೀವು ಯಾಕೆ ಓಟ್ ಕೇಳ್ಬೇಕು? ಮನೆ ಕೂತ್ಕೊಂಡು ಓಟ್ ವಿಶ್ವಗುರು ಅಲ್ಲ ನೀವು. ಫೋನ್ ಮಾಡಿಬಿಟ್ರೆ ಆಯ್ತು ಎಲ್ಲರಿಗೆ, ಮೇರೆ ಪ್ಯಾರೆ ದೇಶವಾಸಿಯೋ ಮೈ ವಿಶ್ವಗುರು ಬನ್ ಚುಕಾ ಹೂಂ, ದೇಶ ಇತನಾ ಆಗೆ ಬಡ್ ಚುಕಾ ಹೈ, ಮುಜೆ ಕೋಯಿ ಜರೂರತ್ नहीं ಆಕೆ ವೋಟ್ ಪೂಛನೆ ಕಿ, ಆಪ್ ವೋಟ್ they ದೋ ಮುಜೆ ಅಂದ್ಬಿಟ್ರೆ ಮುಗೀತಲ್ಲ. 50 ಸಲಿ, 60 ಸಲಿ, 70 ಸಲಿ ಒಂದೊಂದು ರಾಜ್ಯಕ್ಕೆ ಒಬ್ಬ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ಬೇರೆ ಯಾರು ಪ್ರಚಾರ ಮಾಡಂಗಿಲ್ಲ, ಇವರೊಬ್ಬರೇ ಹೋಗ್ಬೇಕು. ಇವ್ರದೇ ಒಂದು ಫೋಟೋ, ಯಾವ ಮುಖ್ಯಮಂತ್ರಿ ಇಲ್ಲ, ಯಾವ BJPನಾಗ ಯಾರೋ ಒಬ್ಬ ಪ್ರಚಾರಕರೇ ಇಲ್ಲ. ಮತ್ತು ಈ ದೊಡ್ಡ ಪಾರ್ಟಿ, ಇಡೀ ಭಾರತ ದೇಶದ ದೊಡ್ಡ ಪಾರ್ಟಿ, 20 ರಾಜ್ಯಗಳಲ್ಲಿ ಅವರೇ ರೂಲಿಂಗ್ನಲ್ಲಿದ್ದಾರೆ. ಒಬ್ಬರೇ ಒಬ್ಬರು ಇಡೀ ದೇಶದಲ್ಲಿ ಯಾವುದೇ ಪ್ರಚಾರ ಬಂತಂದರೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅಸೆಂಬ್ಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಒಬ್ಬರೇ ಒಬ್ಬರು ಪ್ರಚಾರ ಮಾಡೋರು ಯಾರು? ಮೋದಿ ಸಾಹೇಬರು. ಯಾವ ಅಮಿತ್ ಶಾ ಒನ್ಸ್ ಇನ್ ವೈಲ್ ರೀ, ಅಮಿತ್ ಶಾ ಒನ್ಸ್ ಇನ್ ವೈಲ್ ಬರ್ತಾರೆ. ಮೆಜಾರಿಟಿ ಹೋಗಿ ಪಾಪ ಭಾಷಣ ಮಾಡೋರು ಯಾರು? ಪೊಲಿಟಿಕಲ್ ಭಾಷಣ ಮಾಡೋರು ಯಾರು?
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.